ಸ್ವಾಮಿ ಮಾಡುವ ಅಜ್ಜ ಸ್ವಾಮಿ. ಹಾ, ನಮಸ್ಕಾರ ಸ್ನೇಹಿತರೆ, ಹೆಂಗದಿರಿ ಎಲ್ಲಾರು? ಆರಾಮದಿರಲ್ಲ? ಶಿವರಾತ್ರಿ ಹಬ್ಬದ ಎಲ್ಲಾರ್ಗು ಹಾರ್ದಿಕ ಶುಭಾಶಯಗಳು.
ಅಮ್ಮ,
ಓ.
ಶಿವರಾತ್ರಿ ಬಂದೈತಲ್ಲ, ಏನ್ ಮಾಡತ್ತಿ ಶಿವರಾತ್ರಿಗೆ?
ಹಾ, ಏನ್ ಮಾಡೋ ನೀನ ಹೇಳ.
ಒಬ್ರ ಕಮೆಂಟ್ ಮಾಡಿ ಹೇಳಿದ್ರು ಗೋಧಿ ಕೊಟ್ಟು ಹುಗ್ಗಿ ಮಾಡು ಅಂತ ಹೇಳಿ, ಅದನ್ನ ಮಾಡ್ತೇನ?
ಹಾ, ಹ್ಮ್, ನಾವ್ Hubballi ಸಿದ್ದಾರೂಢ ಮಠದಾಗನು ಗೋಧಿ ಕೊಟ್ಟು ಹುಗ್ಗಿ ಮಾಡ್ತಾರ ಜಾತ್ರ್ಯಾಗ. ನಾನು ಇವತ್ ಅದ್ನ ಮಾಡ್ತೇನೆ ತಗೋ ಮನ್ಯಾಗ.
ಹಾ, ಆಯ್ತು ತಗೋ, ಮಾಡ್ ಮಾಡ್.
ಈ ಗೋಧಿ ಹುಗ್ಗಿ ಮಾಡ್ಬೇಕಂತಂದ್ರ ಒಂದ್ ತಾಸ್ ಮುಂಚೆನ ಗೋಧಿಗೆ ನೀರ್ ಸಿಂಪಡಿಸಿ ಇಟ್ಕೋಬೇಕ. ಒಂದ್ ತಾಸ್ ಆದ್ಮೇಲೆ ಗೋಧಿ ಒಳಕಲ್ದಾಗ ಹಾಕಿ ಒನ್ಕಿಯಿಂದ ಚಲೋ ತಂಗ್ ಕುಟ್ಟಿ ತೆಗಿಬೇಕ.
ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ, ಕುಟ್ಟಾಕ ಕುಂತಿನ ಗೋಧಿಯ ಗೆಳತವ್ವ, ಕುಟ್ಟಾಕ ಕುಂತೀನಿ ಗೋಧಿಯ ಗೆಳತವ್ವ, ಕುಟ್ಟಾಕಿಟ್ಟಿನಿ ಗೋಧಿಯ, ಕುಟ್ಟಾಕಿಟ್ಟಿನಿ ಗೋಧಿಯ, ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ, ಒನಕೆಯಿಂದ ಕುಟ್ಟಿ ಗೋಧಿಯ ತೆಗದಿನಿ, ಒನಕೆಯಿಂದ ಕುಟ್ಟಿ ಗೋಧಿಯ ತೆಗದಿನಿ, ಗೋಧಿಯ ಹುಗ್ಗಿ ಮಾಡಾಕ, ಗೋಧಿಯ ಹುಗ್ಗಿ ಮಾಡಾಕ, ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ.
ಈ godi huggi ಮಾಡಾಕ್ ನಾನು ಒಂದ್ ಚಟಾಕ್ನಷ್ಟ ಗೋಧಿ ತಗೊಳಾಕತ್ತೀನಿ. ಈಗ ಇದು ಗೋಧಿ ನೆನೆ ಹಾಕಿ ಇಡಾಕತ್ತೀನಿ. ಈ godi huggi ನಾಳೆ ಮಾಡ್ಬೇಕಂತಂದ್ರ ಇವತ್ತಿನ ದಿನ ರಾತ್ರಿ ಗೋಧಿ ನೆನೆ ಇಡ್ಬೇಕ.
ಈ ಗೋಧಿ ನೀರಾಗ ಚಲೋ ನೆನದಾವ್ ನೋಡ್ರಿ. ಈಗ ಒಲಿ ಮೇಲೆ ನೀರ್ ಬಿಸಿ ಮಾಡಾಕ ಇಡಾಕತ್ತೀನಿ. ಈ ನೀರ ಚಲೋ ತಂಗ್ ಬಿಸಿ ಆತಂದ್ರ ನೆನೆಸಿಟ್ಟಿದ ಗೋಧಿ ಇದ್ರಾಗ ಹಾಕೋಬೇಕ. ಇದ್ರೊಳಗ ಒಂದ್ ಚಮಚ ಎಣ್ಣೆ ಹಾಕಿ ಕುದಿಸಿದ್ರ ಗೋಧಿ ಲಗುನ ಕುದಿತಾವ್. ಈ ಗೋಧಿ ಕುದಿಬೇಕಂದ್ರ ಬಾಳ ಹೊತ್ತು ಹಿಡಿತೈತಿ. ಈ ಗೋಧಿ ಕುದಿಬೇಕಂದ್ರ ಎರಡ್ ಎರಡೂವರೆ ತಾಸ ಬೇಕಾಗ್ತೈತಿ. ಈ ಗೋಧಿ ಹುಗ್ಗಿಗಂತ ಹೇಳಿ ನಾನು ಬೆಲ್ಲ ಹೆರ್ಚ್ಕೊಳಕತ್ತೀನಿ. ಈ ಗೋಧಿ ಕುದಿ ಮುಂದ ಹಗಲೆಲ್ಲ ಹಿಂಗ ಮೊಗಚ್ಕೊ ಅಂತ ಇರ್ಬೇಕ. ಈ ಒಂದ್ ಚಟಾಕ ಗೋಧಿಗೆ ನಾನು ಒಂದು ಅರ್ಧ ಚಟಾಕ್ನಷ್ಟ ಬೆಲ್ಲ ಹಾಕೊಳಕತ್ತೀನಿ. ಇಷ್ಟು ಬೆಲ್ಲ ಹಾಕೋದ್ರಿಂತ ಗೋಧಿ ಜಾಸ್ತಿ ಸೀನು ಆಗಂಗಿಲ್ಲ, ಬಾಳ ಸಪ್ಪಗನು ಆಗಂಗಿಲ್ಲ, ಅಗ್ದಿ ಬರೋಬ್ಬರಿ ಆಗ್ತೈತಿ. ನಿಮಗ್ ಸಿಹಿ ಜಾಸ್ತಿ ಬೇಕಪ್ಪ ಅಂತಂದ್ರ ಇನ್ನೊಂದ್ ಸ್ವಲ್ಪ ಬೆಲ್ಲ ನೀವು ಹಾಕೋಬಹುದು.
ನಡೀರಿ ಈಗ, ಅಲ್ಲೇ ಕುಂಡ್ರಿ, ಅಲ್ಲಿ ಕುಂಡ್ರಿ. ಹಾ.
ಈ ಹುಗ್ಗಿ ಒಳಗ್ ಹಾಕಾಕಂತ ಹೇಳಿ ಒಂದ್ ನಾಲ್ಕೈದು ಯಾಲಕ್ಕಿ ಜಜ್ಜಿಟ್ಕೊಳಕತ್ತೀನಿ. ಈಗ ಗೋಧಿ ಕುದ್ದೇತಿ, ತಳಕ್ ಇಳಿಸಿ ಚಲೋ ತಂಗ್ ಮುಗಿಸಿದ್ರ ಬೆಲ್ಲ ಮತ್ತ ಗೋಧಿ ಒಂದ್ ಜೀವ ಆಗ್ತೈತಿ. ಈ ಹುಗ್ಗಿಗ್ ಹಾಕಾಕಂತ ಹೇಳಿ ನಾ ಮೊದಲ ಕಸ್ಕಸಿ ಹುರಿಯಾಕತ್ತೀನಿ. ಆಮೇಲೆ ತುಪ್ಪ ಹಾಕಿ ತುಪ್ಪದಾಗ ಗೋಡಂಬಿ, ಬದಾಮಿ, ಕಲ್ಲಂಗಡಿ ಬೀಜ ಹುರ್ಕೊಳಕತ್ತೀನಿ. ಈಗ ಹುರ್ದಿದ್ದೆಲ್ಲ ಹುಗ್ಗಿ ಮ್ಯಾಗ ಹಾಕ್ಬೇಕ. ಮತ್ತ್ ಇದ್ರ ಮ್ಯಾಲೆ ಹೆರಚಿಟ್ಟಿದ ಕೊಬ್ಬರಿ ಮತ್ತೆ ಯಾಲಕ್ಕಿ ಪುಡಿ ಹಾಕಿ ಚಲೋ ತಂಗ ಕಲಿಸಿದ್ರ ಹುಗ್ಗಿ ತಯಾರಾತ.
ಈಗ ಈ ಒಲಿ ಮ್ಯಾಗ ಮಾಡಿದ ಹುಗ್ಗಿ ಅಗ್ನಿ ದೇವತಾಗ ಸ್ವಲ್ಪ ಅರ್ಪಣೆ ಮಾಡಾಕತ್ತೀನಿ. ಈ ಒಲಿ ಮ್ಯಾಗ ಗಡ್ಗಿ ಒಳಗ ಮಾಡಿದ ಹುಗ್ಗಿ ಭಾರಿ ಆಗೇತಿ ಸ್ನೇಹಿತ್ರೆ. ನಮ್ಮೂರ್ ದೇವ್ರ ಸಿದ್ಧಾರೂಢ ಅಜ್ಜ ಅವ್ರಿಗೆ ಎಡಿ ತೋರ್ಸಾಕತ್ತೀನಿ. ಈ ವಿಡಿಯೋದಿಂದ ಸಾಕಷ್ಟು ಶ್ರಮ ಐತಿ ಸ್ನೇಹಿತರೆ. ಪ್ರತಿಯೊಬ್ರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಮಸ್ಕಾರ. ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು.